ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಅಂತೇನಲ್ಲ, ಆದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ sajjige ಆಯಿತಾ. sajjigeದೊಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ನಾನು ಮಾಡುವ ಶೈಲಿಯ sajjige. ಯಾಕಂದರೆ ಕೆಲವೊಮ್ಮೆ ನಾವು sajjige ಅಂತ ಹೇಗಿರ್ತದೆ ಅಂತ ಹೇಳಿದರೆ ಮೂಗು ಮುರಿಯುವವರೇ ಜಾಸ್ತಿ, sajjige ಯಬ್ಬಾ ಅಂತ ಹೇಳುವವರೇ ಜಾಸ್ತಿ. ಅಂದರೆ ಅದೊಂದು ಮಣ್ಣಂಗಟ್ಟಿ ಥರ ಕಾಂಕ್ರೀಟ್ ಹೇಳ್ತಾರೆ ಕೆಲವರು ಅದಕ್ಕೆ. ಹಾಗೆ ಆದರೆ ಇದಿದ್ದು ತುಪ್ಪ, ಒಳ್ಳೆ ಒಂದು ಘಮ ಘಮ ತುಪ್ಪ ಎಲ್ಲ ಹಾಕಿ ಮಾಡಿದರೆ ಸೂಪರ್ ಆಗಿರ್ತದೆ. ಮತ್ತು ಕೆಲವೊಮ್ಮೆ ಅಂದರೆ ತುಂಬ ಗಟ್ಟಿ ಸಹ ಮಾಡಬಾರ್ದು, ತುಂಬ ತೆಳು ಸಹ ಮಾಡಬಾರ್ದು, ಒಳ್ಳೆ ಒಂದು ಅಳತೆಯಲ್ಲಿ ಕನ್ಸಿಸ್ಟೆನ್ಸಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಪಚ ಪಚ ಪಿಚಿ ಪಿಚಿ ಹಾಗೆ ಸಹ ಇರಬಾರ್ದು. sajjige ಅಂದರೆ ಬೂಂದಿ ಹಾಕಿಬಿಟ್ಟು ತಿನ್ಬೋದು, ಚಟ್ನಿ ಹಾಕಿಬಿಟ್ಟು ತಿನ್ಬೋದು, ತುಪ್ಪ ಅದರ ಮೇಲೆ ನಾವು ಸಣ್ಣದಿರಬೇಕಾದ್ರೆ ಸಕ್ಕರೆ ಕೂಡ ಹಾಕಿಬಿಟ್ಟು ತಿಂತಾಯಿದ್ವಿ. ಹಾಗೆ ಈ ರೆಸಿಪಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಶೇಷ ಎಂತ ಇಲ್ಲ, ಆದರೆ ನಾನು ಮಾಡುವ ಶೈಲಿಯ ಒಂದು sajjigeಯ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಇವರೊಂದು ಎಂಥ sajjige recipe ಕೂಡ ಒಂದು ಹೇಳಿಕೊಡುದಾ ಅಂತ ಎಣಿಸ್ಬೋದು. ಯಾಕಂದರೆ ನಾನು ತುಂಬ ಸಲ sajjige ಮಾಡಿದ್ದೇನೆ ಮುಂಚೆ ಎಲ್ಲ, ಮದುವೆ ಆದಾಗ ಫಸ್ಟ್ ಟೈಮ್. ಆದರೆ ಯಾವಾಗ ನೋಡಿದ್ರು ಗಟ್ಟಿ ಆಗೋದು, ಇಲ್ದಿದ್ರೆ ತೆಳ್ಳಗೆ ಪಿಚಿ ಪಿಚಿ ಪಚ ಪಚ ಹಾಗೆ ಆಗುತ್ತು. ಅದಕ್ಕೆ ಕರೆಕ್ಟ್ ಅಳತೆಯಲ್ಲಿ ಈ ನನಗಾದ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗೋದು ಬೇಡ ಅಂತ ಹೇಳಿ ಈ ರೆಸಿಪಿಯನ್ನು ಫಸ್ಟ್ ಟೈಮ್ ಕಲಿಯೋರು, ಅಡುಗೆ ಮಾಡೋರಿದ್ದರೆ, sajjigeಯನ್ನು ಇಷ್ಟಪಡೋರಿದ್ದರೆ ಈ ರೆಸಿಪಿಯನ್ನು ನೋಡ್ಕೊಳ್ಳಿ. ಹಾಗೆ ಮೊದಲಿಗೆ ಒಂದು ಪಾತ್ರೆಯಲ್ಲಿ ನಾನಿಲ್ಲಿ 2 ಗ್ಲಾಸಷ್ಟು ಈ ರವೆಯನ್ನು ತಗೊಂಡಿರುವಂಥದ್ದು, ಗೋಧಿ ರವೆ. ಅದಕ್ಕೆ ನಾನಿಲ್ಲಿ 1 ಗ್ಲಾಸಿಗೆ 3 ಗ್ಲಾಸಷ್ಟು ನೀರನ್ನು ಅಳತೆಯನ್ನು ತಗೊಂಡಿದ್ದೇನೆ. ಹಾಗೆ 6 ಗ್ಲಾಸಷ್ಟು ನೀರನ್ನು ಕುದಿಸಿಟ್ಟಿದ್ದೇನೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು 5-6 ಸ್ಪೂನಷ್ಟಾದರೂ ಎಣ್ಣೆ ಬೇಕು. ಹಾಗೆ ತುಪ್ಪ ಕೂಡ ಒಂದು 5-6 ಸ್ಪೂನಷ್ಟು ತುಪ್ಪ ಆದರೂ ಬೇಕು. ಹಾಗೆ 1 ಸ್ಪೂನಷ್ಟು ಸಾಸಿವೆ ಒಗ್ಗರಣೆಗೆ, ಸಾಸಿವೆ ಪಟಪಟ ಆದ ಕೂಡಲೇ ಉದ್ದಿನಬೇಳೆ ಒಗ್ಗರಣೆಗೆ ಹಾಕಿ, ಅದೇ ರೀತಿ ಇದಕ್ಕೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಗೆ ಹಸಿಮೆಣಸಿನಕಾಯಿಯ ಉದ್ದ ಉದ್ದ ಸೀಳ್ ಮಾಡಿರುವಂಥದ್ದು ಅದು ಕೂಡ ಹಾಕಿ ಸಣ್ಣ ಫ್ಲೇಮಲ್ಲಿರಲಿ ಒಗ್ಗರಣೆ ಮಾತ್ರ, ಯಾವುದೇ ಕಾರಣಕ್ಕೂ ಸೀದೋಗಬಾರ್ದು ಒಗ್ಗರಣೆ. ಹಾಗೆ ಚೆಂದ ಮಾಡಿ ಹುರ್ಕೊಳ್ಬೇಕು. ಆಮೇಲೆ ಇದಕ್ಕೆ ಗೋಡಂಬಿ ಚೂರುಗಳು ಇಲ್ಲ ಭಾಗ ಇದ್ದರೂ ಆಗುತ್ತೆ, ಈ ಥರ ಬೀಬಿ ಅಂತ ಸಣ್ಣ ಸಣ್ಣದಾಗಿ ಚೂರು ಬರುತ್ತೆ ಅದು ಹಾಕಿದ್ರೂ ಆಗುತ್ತೆ. ಹಾಗೆ ಇಲ್ಲಿ ಸಣ್ಣ ಸಣ್ಣ ಪೀಸಸ್ ಇತ್ತು ಗೋಡಂಬಿದ್ದು, ಅದನ್ನು ನಾನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಜಗತ್ತಿನಲ್ಲಿ sajjige ಇಷ್ಟಪಡುವವರು ತುಂಬ ಮಂದಿ ಇದ್ದಾರೆ, ನಮಗೆ ಗೊತ್ತಿರೋದಿಲ್ಲ. ಯಾಕಂದರೆ ನಮ್ಮ ಮನೇಲಿ ನನ್ನ ಪತಿದೇವರಿಗೆ ಅಂದರೆ sajjige ಅಂದರೆ ಭಾರಿ ಇಷ್ಟ. ನಾನು ಮಾಡೋದು ಮಾತ್ರ ತುಂಬ ಕಡಿಮೆ, ನಮಗೆಲ್ಲ ಅಷ್ಟು ಸ್ವಲ್ಪ ದೂರ ಅದು ಅಂತ. ಆದರೆ ಈ ರೀತಿ ಮಾಡಿದರೆ ತುಂಬ ಇಷ್ಟ. ಯಾಕಂದರೆ ಹಸಿ ಬಟಾಣಿ, ಫ್ರೋಝನ್ ಬಟಾಣಿ ತೊಗೊಂಡಿದ್ದೇನೆ, ಇದನ್ನು ಹಾಕಿಬಿಟ್ಟು ಹಾಗೆಯೇ ಫ್ರೈ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಕಸ್ತೂರಿ ಗೋಧಿ ರವೆಯನ್ನು ತೊಗೊಂಡಿದ್ದೇನೆ. ಸಪೂರ ಗೋಧಿ ರವೆ ಹಾಗೆ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಅಲ್ಲದಿದ್ದರೆ ದಪ್ಪ ಇರುತ್ತೆ ತೋರ ತೋರ, ಅದು ಒಳ್ಳೆಯದಾಗುತ್ತೆ ಒಗ್ಗರಣೆ ಹಾಕಿದರೆ. ಅದಕ್ಕೆ ಬಟಾಣಿ ಅಷ್ಟು ಸೂಟ್ ಆಗೋದಿಲ್ಲ, ಸಪೂರ ಗೋಧಿ ರವೆಗಾದರೆ ಬಟಾಣಿ ಸೂಟ್ ಆಗುತ್ತೆ. ಈ ಫಂಕ್ಷನ್ಸಲ್ಲೆಲ್ಲ ಉಪ್ಪಿಟ್ಟು ಎಷ್ಟು ಕ್ಲೀನಾಗಿ ಬರುತ್ತೆ, ಬಡಿಸ್ಬೇಕಾದ್ರೆ ಒಳ್ಳೆ ತುಪ್ಪ ಎಣ್ಣೆ ಎಲ್ಲ ಹಾಕಿ ಹಾಗೆ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಹಾಗೆ ಇಲ್ಲಿ 2 ಗ್ಲಾಸಷ್ಟು ಈ ಗೋಧಿ ರವೆಯನ್ನು ಎರಡೇ ಎರಡು ಗ್ಲಾಸ್ ಹಾಕಿದ್ದೇನೆ. ನಾವಿಲ್ಲಿ 6 ಗ್ಲಾಸಷ್ಟು ನೀರನ್ನು ಇದಕ್ಕೆ ಕುದಿಸಿದ್ದೇವೆ, 1ಕ್ಕೆ 3ರಷ್ಟು ಅಳತೆ. ಹಾಗೆ ಇದು ಚೆಂದ ಮಾತ್ರ ಹುರಿಬೇಕು, ಒಂದು 5ರಿಂದ 10 ನಿಮಿಷ ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇದು ಪರಿಮಳ ಬರುವ ತನಕ ಹುರಿಬೇಕು ರವೆ ಮಾತ್ರ.
ಯಾಕಂದರೆ ಅದು ಕಲರ್ ಸಹ ಲೈಟ್ ಬ್ರೌನ್ ಅಲ್ಲ, ಆದರೂ ಸಹ ಒಂದು ಲೈಟ್ ಕಲರ್ ಚೇಂಜ್ ಆಗಿಬಿಡುತ್ತೆ ಅದರದ್ದು. ಹಾಗೆ ಮತ್ತು ಪರಿಮಳ ಬರುವ ತನಕ ಹುರ್ಕೊಂಡ್ರೆ ಸಾಕು. ಇದೀಗ ಹುರಿತಾ ಇದ್ದೇನೆ ಈ ಕಡೆಯಿಂದ. ಇದಕ್ಕೆ ಈಗ ನೀರನ್ನು ನಾವು ಹಾಕೊಳ್ಳೋಣ. ನೀರು ಮಾತ್ರ ಕುದಿಸಿಟ್ರೆ ಬೇಗ ಆಗ್ತದೆ ಆಯಿತಾ. ಹಾಗೆ ಅಂದರೆ ಇದರಲ್ಲೇ ಹಾಕಿ ನೀರನ್ನು ಕುದಿಸೋದಕ್ಕಿಂತ ನೀರನ್ನು ಸ್ವಲ್ಪ ಕುದಿಸಿಟ್ರೆ ಬೇಗ ಆಗ್ತದೆ. ಅಂದರೆ ಬಟಾಣಿ ಸಹ ಅಷ್ಟೇ, ಒಗ್ಗರಣೆಯಲ್ಲಿ ಚಂದ ಬೆಂದಿರಬೇಕು, ಆಮೇಲೆ ರವೆಯನ್ನು ಹಾಕ್ಕೊಳ್ಬೇಕು. ಬಟಾಣಿ ರವೆ ಒಟ್ಟಿಗೆ ಒಂದು ಹಾಕ್ಕೊಳ್ಬೇಡಿ, ಬಟಾಣಿ ಸರಿ ಬೇಯಲಿ, ಆಮೇಲೆ ರವೆಯನ್ನು ಹಾಕ್ಕೊಂಡು ಈಗ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ನೀರನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು, ಕದಡಿಸಬೇಕು. ಇದು ಸಣ್ಣ ಫ್ಲೇಮಲ್ಲಿ ಇರಲಿ. ಹಾಗೆ ಎಲ್ಲೂ ಕೂಡ ಇದನ್ನು ಗಂಟು ಕಟ್ಕೊಳ್ಳೋದಿಲ್ಲ. ಚಂದ ಹುರಿದ್ರೆ ಅದು ಗಂಟು ಕಟ್ಕೊಳ್ಳೋದಿಲ್ಲ, ಅರ್ಧಂಬರ್ಧ ಹುರಿದ್ರೆ ಕೆಲವೊಮ್ಮೆ ಗಂಟು ಕಟ್ಟಿದಾಗೆ ಹಾಗೆ ಆಗ್ತದೆ. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕ್ತಾ ಇದ್ದೇನೆ ನೋಡಿ, ಇದು ಉಪ್ಪನ್ನು ಈ ರೀತಿ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕ ಬೆಲ್ಲ, ಸ್ವಲ್ಪ ಸಣ್ಣ ತುಂಡು ಬೆಲ್ಲ, ಸಕ್ಕರೆ ಹಾಕ್ಕೊಳ್ತಾರೆ ಯೂಶ್ವಲಿ, ಆದರೆ ಸಕ್ಕರೆ ಬೇಡ ಅಂತ ಹೇಳಿ ನಾನಿಲ್ಲಿ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಹಾಗೆ ಫ್ರೆಶ್ ಆಗಿ ತುರಿದಂಥ ಕಾಯಿ ತುರಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಕಿದರೂ ಆಗುತ್ತೆ, ಹೇಗೂ ಆಗುತ್ತೆ. ನಾನಿಲ್ಲಿ ಮಾತ್ರ ಹಾಕ್ತಾ ಇದ್ದೇನೆ, ಒಂದು ಬೌಲಷ್ಟು ಹಾಕ್ತಾ ಇದ್ದೇನೆ, ಒಂದು ಸಣ್ಣ ತೆಂಗಿನ ತುರಿ. ಅದೇ ರೀತಿ ಈಗ ಇದನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ, ಹಾಗೆ ಕದಡಿಸ್ತಾ ಇರುವಾಗ ಎಂತ ಗಳಿಗೆ ಒಳಗೆ ಇದು ಹಾಗೆ ಗಟ್ಟಿಯಾಗಿಬಿಡುತ್ತೆ. ಒಂದು ಗ್ಲಾಸ್ sajjigeಗೆ 3 ಗ್ಲಾಸಷ್ಟು ನೀರು ಹಾಕಿದರೆ ಒಳ್ಳೆ ಕನ್ಸಿಸ್ಟೆನ್ಸಿ ಅದು ಕರೆಕ್ಟ್ ಇರ್ತದೆ. ತುಂಬ ಗಟ್ಟಿ ತಣದ ಮೇಲೆ ಸಹ ಒಂದು ಕಾಂಕ್ರೀಟ್ ಹಾಗೆಲ್ಲ ಏನಾಗೋದಿಲ್ಲ, ಒಳ್ಳೆ ತಿನ್ನಲಿಕ್ಕೆ ಚೆಂದ ಇರ್ತದೆ ಮಾತ್ರ. ಶೀರ ಎಲ್ಲ ಇರ್ತದಲ್ಲ, ಹಾಗೆ ಸಾಫ್ಟಾಗಿ ತುಂಬ ಟೆಕ್ಸ್ಚರ್ ಚೆಂದ ಬರ್ತದೆ ಅದರದ್ದು. ಹಾಗೆ ಚೆಂದ ಕದಡಿಸ್ತಾ ಇರಿ. ಇದಕ್ಕೆ ತಿನ್ನಲಿಕ್ಕೆ ನಾನು ಚಟ್ನಿ ಕೂಡ ರೆಡಿ ಮಾಡ್ತೇನೆ. ಅಂದರೆ ನಿನ್ನೆ ರೆಸಿಪಿಯಲ್ಲಿ ನೀವು ನೋಡಿದಿರಿ, ಗೋಧಿ ಹಿಟ್ಟಿನ ದೋಸೆದು ಮಾಡಿದ್ದು ನಾನು, ಅದರಲ್ಲಿ ಚಟ್ನಿ ಮಾಡಿದ್ದೆ. ಸೇಮ್ ಅದೇ ರೀತಿ ಹಾಗೆ ಇಲ್ಲಿ ಕೆಂಪು ಚಟ್ನಿ ಮಾಡ್ತಾ ಇದ್ದೇನೆ ನಾನು. ಹಾಗೆ ಚಟ್ನಿ ಜೊತೆ ಖರಾಬಾತ್ ಅಂತ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಬೆಂಗಳೂರಲ್ಲೆಲ್ಲ ಹೋಟೆಲಲ್ಲಿ ಇದೆಲ್ಲ ಹಾಗೆ ತಿಂತಾ ಇರ್ತಾರೆ ಚಟ್ನಿ ಹಾಕ್ಕೊಂಡು. ನಮ್ಮ ಮಂಗಳೂರು ಕಡೆ ಎಲ್ಲ ಬರೀ sajjigeಗೆ ಬಜ್ಜಿಲ್ ಅಂದರೆ ಅವಲಕ್ಕಿಯನ್ನು ಹಾಕಿ ತಿನ್ನುವಂಥದ್ದು. ಇಲ್ಲದಿದ್ದರೆ ಸೇಮೆ ಇರ್ತದೆ, ಅದು ಆಗ್ತದೆ, ಬೂಂದಿ ಆಗ್ತದೆ, ಅದನ್ನೆಲ್ಲ ಹಾಕಿ ತಿನ್ಬೋದು. ಇಲ್ಲ ಸಕ್ಕರೆ ಹಾಕಿ ಸಹ ತಿನ್ಬೋದು. ನಾವು ಸಣ್ಣದಿರುವಾಗೆಲ್ಲ ನಮ್ಮಮ್ಮ ಏನಿಲ್ಲ, ಬಟ್ಲಲ್ಲಿ ಹೀಗೆ sajjige ಕೊಡೋದು, ಮೇಲೆ ಸಕ್ಕರೆ ಹಾಕಿ ತಿನ್ನೋದು. ಆದರೆ ಈಗ ಸಕ್ಕರೆ ಹಾಳು ಹಾಗೆಲ್ಲ ನಾವು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಆದಷ್ಟು ಸಕ್ಕರೆ ಉಪಯೋಗವನ್ನು ಕಡಿಮೆ ಮಾಡ್ಕೊಳ್ತೇವೆ. ಆದರೆ ಅದೊಂಥರ ಚೆನ್ನಾಗಿತ್ತು ಮಾತ್ರ ಸಣ್ಣದಿರಬೇಕಾದ್ರೆ ಸಕ್ಕರೆ ಹಾಕಿದ್ರು. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ. ಈ ಕಡೆಯಿಂದ ಮಗಿಸ್ತಾ ಇದ್ದರೆ ಪಾತ್ರೆಯಿಂದ ಹಾಗೇ ಎದ್ದು ಬಿಟ್ಟು ಬರುತ್ತೆ, ತುಪ್ಪದಲ್ಲಿ ಮಾಡಿರುವಂಥ ಶೀರ ಥರ. ಓಕೆ, ಇದೀಗ ಆಗಿದೆ. ಇನ್ನಿದನ್ನು ಸರ್ವ್ ಮಾಡುವಂಥ ಸಮಯ. ನೋಡಿ ಎಷ್ಟು ಕ್ಲೀನಾಗಿ ಬರ್ತಾ ಇದೆ ನೋಡಿ. sajjige ಹೀಗೆ ಇರಬೇಕು, ಒಳ್ಳೆ ಕಾಂಕ್ರೀಟ್ ಆಗಿದ್ರೆ ಯಾರು ಕೂಡ ಮುಟ್ಟಿ ನೋಡೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯ sajjige ಒಮ್ಮೆ ಮಾಡಿ ನೋಡಿ. ಅಳತೆ ಹೇಳಿದೆಲ್ಲ 1ಕ್ಕೆ 3ರಷ್ಟು ಅಳತೆ. ಇದೇ ಅಳತೆಯಲ್ಲಿ ಮಾಡಿ ತಣ್ಣಗಾದರೂ ಸಹ ತಿನ್ಬೋದು, ಆರಾಮ್ಸೆ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಗೋಡಂಬಿ ಮತ್ತು ಬಟಾಣಿ ಒಂದು ಹಾಕಿದರೆ ತುಂಬ ಸೂಪರಾಗಿರ್ತದೆ.
ಓಕೆ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ನೋಡಿ, ಬೂಂದಿ ಹಾಕಿಬಿಟ್ಟು ಇದು ನನಗೆ, ನಾನು ತಿನ್ನುವಂಥದ್ದು. ಹಾಗೆ ನನ್ನ ಪತಿದೇವರಿಗೆ ಇದಕ್ಕೆ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕು. ಅಂದರೆ ತುಪ್ಪ ಆಲ್ರೆಡಿ ಜಾಸ್ತಿ ಹಾಕಿ ಮಾಡಿದ್ದೇವೆ, ಅದು ತುಂಬ ಆದರೂ ಸಹ ಒಳ್ಳೆಯದಾಗೋದಿಲ್ಲ. ಆದರೆ ಸ್ವಲ್ಪ ಕೊನೆಯಲ್ಲಿ ಒಂದು ಕಾಲು ಸ್ಪೂನಷ್ಟು ತುಪ್ಪ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿ ತಿನ್ನೋದ್ರಲ್ಲಿ ಒಂದು ಮಜಾ ಇದೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಹಾಗೆ ಎಲ್ಲ ಸಪೋರ್ಟರ್ಸ್ ಎಲ್ಲರೂ ಕೂಡ Kinis Vasari ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಈ ಎಪಿಸೋಡನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಒಳ್ಳೆ ಎಪಿಸೋಡ್ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you.